ನಮಸ್ಕಾರ, ಎಂಟಕ್ಕೆ ಎಂಟು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಕೊಲ್ಲಿ ರಾಷ್ಟ್ರದ ಮಹಾಕದನ ಕೊನೆಯಾಯ್ತಾ? ಹನ್ನೆರಡು ದಿನಗಳ ಇರಾನ್ ಇಸ್ರೇಲ್ ಕದನ ಅಂತ್ಯವ ಹಾಗಾದ್ರೆ ಕದನ ವಿರಾಮ ಘೋಷಣೆ ಮಾಡಿದ್ದಾರೆ america ಅಧ್ಯಕ್ಷ ಟ್ರಂಪ್. ಇಸ್ರೇಲ್ ಇರಾನ್ ಕದನ ವಿರಾಮದ ಬಗ್ಗೆ ಟ್ರಂಪ್ ಪೋಸ್ಟ್ ಮಾಡಿದ್ದಾರೆ. ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ. ಮಧ್ಯಪ್ರಾಚ್ಯ ನಾಶವನ್ನ ಎರಡೂ ದೇಶಗಳು ತಡೆದಿವೆ. ಜಗತ್ತಿಗೆ ಇದು ಶಾಂತಿಯ ಸಮಯ ಅಂತ Donald Trump ಪೋಸ್ಟ್ ಮಾಡಿದ್ದಾರೆ. ಎರಡೂ ದೇಶಗಳಿಗೆ ಅಭಿನಂದನೆ ಅಂತ ಪೋಸ್ಟ್ ಮಾಡಿದ್ದಾರೆ Donald Trump. ಈಗಾಗಲೇ ನೋಡ್ತಾ ಇದ್ವಿ ಯಾವ ರೀತಿಯಾಗಿ ವಾರ್ನ್ ಮಾಡಿದ್ರು Donald Trump ಇರಾನ್ಗೆ, ಯುದ್ಧ ನಿಲ್ಲಿಸದೆ ಹೋದ್ರೆ ಅಣು ಏನ್ ನೀವು ಇಂಪ್ಲಿಮೆಂಟ್ ಮಾಡ್ತಾ ಇದ್ರು ಅಣು ಅಸ್ತ್ರವನ್ನ, ಇನ್ ಕೇಸ್ ಅದನ್ನ ನಿಲ್ಲಿಸದೆ ಹೋದ್ರೆ ನಾವು ನಿಮ್ಮ ಮೇಲೆ ಇನ್ನೂ ಭೀಕರವಾದಂತ ದಾಳಿ ಮಾಡ್ತೀವಿ ಅಂತ ಹೇಳಿದ್ರು Donald Trump. ಸೊ ನೇರವಾದಂತ ದಾಳಿ ಮಾಡಿದ್ರು. ಪ್ರಮುಖವಾದಂತ ಅಣು ಸ್ಥಾವರಗಳನ್ನ ಎಲ್ ಇಟ್ಟಿದ್ದಾರೆ, ಎಲ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಮೂರು ಪ್ರಮುಖ ನಗರಗಳ ಮೇಲೆ Donald Trump ದಾಳಿಯನ್ನ ನಡೆಸಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ರಷ್ಯಾ ಹಾಗೆ ಚೀನಾ ಎಂಟ್ರಿ ಕೊಡುತ್ತೆ ಅಂತ ಮಾತುಗಳು ಕೂಡ ಕೇಳಿ ಬಂತು. ಆದ್ರೆ ಪರೋಕ್ಷವಾಗಿ ಈಗ ಇವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಇರಾನ್ಗೆ. ಸೊ ಇಂತಹ ಸಂದರ್ಭದಲ್ಲಿ ಮತ್ತೆ ಎಲ್ಲಾದ್ರೂ ಶಾಂತಿ ಕದಡುವಂತ ಪ್ರಯತ್ನ ನಡೆಸಿದ್ರೆ, ಮತ್ತೆ ಏನಾದ್ರೂ ಇದೇ ಯುದ್ಧ ಮುಂದುವರ್ಕೊಂಡು ಹೋದ್ರೆ ಮಧ್ಯಪ್ರಾಚ್ಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗತ್ತೆ. ಕೇವಲ ಒಂದು ಯುದ್ಧದಿಂದ ಎರಡು ದೇಶಕ್ಕೆ ಆಗುವಂತಹ ನಷ್ಟ ಅಲ್ಲ, ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ನಷ್ಟ ಆಗತ್ತೆ. ನಮಸ್ಕಾರ, ಎಂಟಕ್ಕೆ ಎಂಟು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಕೊಲ್ಲಿ ರಾಷ್ಟ್ರದ ಮಹಾಕದನ ಕೊನೆಯಾಯ್ತಾ? ಹನ್ನೆರಡು ದಿನಗಳ ಇರಾನ್ ಇಸ್ರೇಲ್ ಕದನ ಅಂತ್ಯವ ಹಾಗಾದ್ರೆ ಕದನ ವಿರಾಮ ಘೋಷಣೆ ಮಾಡಿದ್ದಾರೆ america ಅಧ್ಯಕ್ಷ ಟ್ರಂಪ್. ಇಸ್ರೇಲ್ ಇರಾನ್ ಕದನ ವಿರಾಮದ ಬಗ್ಗೆ ಟ್ರಂಪ್ ಪೋಸ್ಟ್ ಮಾಡಿದ್ದಾರೆ. ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ. ಮಧ್ಯಪ್ರಾಚ್ಯ ನಾಶವನ್ನ ಎರಡೂ ದೇಶಗಳು ತಡೆದಿವೆ. ಜಗತ್ತಿಗೆ ಇದು ಶಾಂತಿಯ ಸಮಯ ಅಂತ Donald Trump ಪೋಸ್ಟ್ ಮಾಡಿದ್ದಾರೆ. ಎರಡೂ ದೇಶಗಳಿಗೆ ಅಭಿನಂದನೆ ಅಂತ ಪೋಸ್ಟ್ ಮಾಡಿದ್ದಾರೆ Donald Trump. ಈಗಾಗಲೇ ನೋಡ್ತಾ ಇದ್ವಿ ಯಾವ ರೀತಿಯಾಗಿ ವಾರ್ನ್ ಮಾಡಿದ್ರು Donald Trump ಇರಾನ್ಗೆ, ಯುದ್ಧ ನಿಲ್ಲಿಸದೆ ಹೋದ್ರೆ ಅಣು ಏನ್ ನೀವು ಇಂಪ್ಲಿಮೆಂಟ್ ಮಾಡ್ತಾ ಇದ್ರು ಅಣು ಅಸ್ತ್ರವನ್ನ, ಇನ್ ಕೇಸ್ ಅದನ್ನ ನಿಲ್ಲಿಸದೆ ಹೋದ್ರೆ ನಾವು ನಿಮ್ಮ ಮೇಲೆ ಇನ್ನೂ ಭೀಕರವಾದಂತ ದಾಳಿ ಮಾಡ್ತೀವಿ ಅಂತ ಹೇಳಿದ್ರು Donald Trump. ಸೊ ನೇರವಾದಂತ ದಾಳಿ ಮಾಡಿದ್ರು. ಪ್ರಮುಖವಾದಂತ ಅಣು ಸ್ಥಾವರಗಳನ್ನ ಎಲ್ಲಿ ಇಟ್ಟಿದ್ದಾರೆ, ಎಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಮೂರು ಪ್ರಮುಖ ನಗರಗಳ ಮೇಲೆ Donald Trump ದಾಳಿಯನ್ನ ನಡೆಸಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ರಷ್ಯಾ ಹಾಗೆ ಚೀನಾ ಎಂಟ್ರಿ ಕೊಡುತ್ತೆ ಅಂತ ಮಾತುಗಳು ಕೂಡ ಕೇಳಿ ಬಂತು. ಆದ್ರೆ ಪರೋಕ್ಷವಾಗಿ ಈಗ ಇವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಇರಾನ್ಗೆ. ಸೊ ಇಂತಹ ಸಂದರ್ಭದಲ್ಲಿ ಮತ್ತೆ ಎಲ್ಲಾದ್ರೂ ಶಾಂತಿ ಕದಡುವಂತ ಪ್ರಯತ್ನ ನಡೆಸಿದ್ರೆ, ಮತ್ತೆ ಏನಾದ್ರೂ ಇದೇ ಯುದ್ಧ ಮುಂದುವರ್ಕೊಂಡು ಹೋದ್ರೆ ಮಧ್ಯಪ್ರಾಚ್ಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗತ್ತೆ. ಕೇವಲ ಒಂದು ಯುದ್ಧದಿಂದ ಎರಡು ದೇಶಕ್ಕೆ ಆಗುವಂತಹ ನಷ್ಟ ಅಲ್ಲ, ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ನಷ್ಟ ಆಗತ್ತೆ. ನಮಸ್ಕಾರ, ಎಂಟಕ್ಕೆ ಎಂಟು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಕೊಲ್ಲಿ ರಾಷ್ಟ್ರದ ಮಹಾಕದನ ಕೊನೆಯಾಯ್ತಾ? ಹನ್ನೆರಡು ದಿನಗಳ ಇರಾನ್ ಇಸ್ರೇಲ್ ಕದನ ಅಂತ್ಯವ ಹಾಗಾದ್ರೆ ಕದನ ವಿರಾಮ ಘೋಷಣೆ ಮಾಡಿದ್ದಾರೆ america ಅಧ್ಯಕ್ಷ ಟ್ರಂಪ್. ಇಸ್ರೇಲ್ ಇರಾನ್ ಕದನ ವಿರಾಮದ ಬಗ್ಗೆ ಟ್ರಂಪ್ ಪೋಸ್ಟ್ ಮಾಡಿದ್ದಾರೆ. ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಕೊಂಡಿವೆ. ಮಧ್ಯಪ್ರಾಚ್ಯ ನಾಶವನ್ನ ಎರಡೂ ದೇಶಗಳು ತಡೆದಿವೆ. ಜಗತ್ತಿಗೆ ಇದು ಶಾಂತಿಯ ಸಮಯ ಅಂತ Donald Trump ಪೋಸ್ಟ್ ಮಾಡಿದ್ದಾರೆ. ಎರಡೂ ದೇಶಗಳಿಗೆ ಅಭಿನಂದನೆ ಅಂತ ಪೋಸ್ಟ್ ಮಾಡಿದ್ದಾರೆ Donald Trump. ಈಗಾಗಲೇ ನೋಡ್ತಾ ಇದ್ವಿ ಯಾವ ರೀತಿಯಾಗಿ ವಾರ್ನ್ ಮಾಡಿದ್ರು Donald Trump ಇರಾನ್ಗೆ, ಯುದ್ಧ ನಿಲ್ಲಿಸದೆ ಹೋದ್ರೆ ಅಣು ಏನ್ ನೀವು ಇಂಪ್ಲಿಮೆಂಟ್ ಮಾಡ್ತಾ ಇದ್ರು ಅಣು ಅಸ್ತ್ರವನ್ನ, ಇನ್ ಕೇಸ್ ಅದನ್ನ ನಿಲ್ಲಿಸದೆ ಹೋದ್ರೆ ನಾವು ನಿಮ್ಮ ಮೇಲೆ ಇನ್ನೂ ಭೀಕರವಾದಂತ ದಾಳಿ ಮಾಡ್ತೀವಿ ಅಂತ ಹೇಳಿದ್ರು Donald Trump. ಸೊ ನೇರವಾದಂತ ದಾಳಿ ಮಾಡಿದ್ರು. ಪ್ರಮುಖವಾದಂತ ಅಣು ಸ್ಥಾವರಗಳನ್ನ ಎಲ್ಲಿ ಇಟ್ಟಿದ್ದಾರೆ, ಎಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಮೂರು ಪ್ರಮುಖ ನಗರಗಳ ಮೇಲೆ Donald Trump ದಾಳಿಯನ್ನ ನಡೆಸಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ರಷ್ಯಾ ಹಾಗೆ ಚೀನಾ ಎಂಟ್ರಿ ಕೊಡುತ್ತೆ ಅಂತ ಮಾತುಗಳು ಕೂಡ ಕೇಳಿ ಬಂತು. ಆದ್ರೆ ಪರೋಕ್ಷವಾಗಿ ಈಗ ಇವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಇರಾನ್ಗೆ. ಸೊ ಇಂತಹ ಸಂದರ್ಭದಲ್ಲಿ ಮತ್ತೆ ಎಲ್ಲಾದ್ರೂ ಶಾಂತಿ ಕದಡುವಂತ ಪ್ರಯತ್ನ ನಡೆಸಿದ್ರೆ, ಮತ್ತೆ ಏನಾದ್ರೂ ಇದೇ ಯುದ್ಧ ಮುಂದುವರ್ಕೊಂಡು ಹೋದ್ರೆ ಮಧ್ಯಪ್ರಾಚ್ಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗತ್ತೆ. ಕೇವಲ ಒಂದು ಯುದ್ಧದಿಂದ ಎರಡು ದೇಶಕ್ಕೆ ಆಗುವಂತಹ ನಷ್ಟ ಅಲ್ಲ, ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ನಷ್ಟ ಆಗತ್ತೆ.
ನಮಸ್ಕಾರ, ಎಂಟಕ್ಕೆ ಎಂಟು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ಕೊಲ್ಲಿ ರಾಷ್ಟ್ರದ ಮಹಾಕದನ ಕೊನೆಯಾಯ್ತಾ? ಹನ್ನೆರಡು ದಿನಗಳ ಇರಾನ್ ಇಸ್ರೇಲ್ ಕದನ ಅಂತ್ಯವ ಹಾಗಾದ್ರೆ ಕದನ ವಿರಾಮ ಘೋಷಣೆ ಮಾಡಿದ್ದಾರೆ america ಅಧ್ಯಕ್ಷ ಟ್ರಂಪ್. ಇಸ್ರೇಲ್ ಇರಾನ್ ಕದನ ವಿರಾಮದ ಬಗ್ಗೆ ಟ್ರಂಪ್ ಪೋಸ್ಟ್ ಮಾಡಿದ್ದಾರೆ. ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಕೊಂಡಿವೆ. ಮಧ್ಯಪ್ರಾಚ್ಯ ನಾಶವನ್ನ ಎರಡೂ ದೇಶಗಳು ತಡೆದಿವೆ. ಜಗತ್ತಿಗೆ ಇದು ಶಾಂತಿಯ ಸಮಯ ಅಂತ Donald Trump ಪೋಸ್ಟ್ ಮಾಡಿದ್ದಾರೆ. ಎರಡೂ ದೇಶಗಳಿಗೆ ಅಭಿನಂದನೆ ಅಂತ ಪೋಸ್ಟ್ ಮಾಡಿದ್ದಾರೆ Donald Trump. ಈಗಾಗಲೇ ನೋಡ್ತಾ ಇದ್ವಿ ಯಾವ ರೀತಿಯಾಗಿ ವಾರ್ನ್ ಮಾಡಿದ್ರು Donald Trump ಇರಾನ್ಗೆ, ಯುದ್ಧ ನಿಲ್ಲಿಸದೆ ಹೋದ್ರೆ ಅಣು ಏನ್ ನೀವು ಇಂಪ್ಲಿಮೆಂಟ್ ಮಾಡ್ತಾ ಇದ್ರು ಅಣು ಅಸ್ತ್ರವನ್ನ, ಇನ್ ಕೇಸ್ ಅದನ್ನ ನಿಲ್ಲಿಸದೆ ಹೋದ್ರೆ ನಾವು ನಿಮ್ಮ ಮೇಲೆ ಇನ್ನೂ ಭೀಕರವಾದಂತ ದಾಳಿ ಮಾಡ್ತೀವಿ ಅಂತ ಹೇಳಿದ್ರು Donald Trump. ಸೊ ನೇರವಾದಂತ ದಾಳಿ ಮಾಡಿದ್ರು. ಪ್ರಮುಖವಾದಂತ ಅಣು ಸ್ಥಾವರಗಳನ್ನ ಎಲ್ ಇಟ್ಟಿದ್ದಾರೆ, ಎಲ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಮೂರು ಪ್ರಮುಖ ನಗರಗಳ ಮೇಲೆ Donald Trump ದಾಳಿಯನ್ನ ನಡೆಸಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ರಷ್ಯಾ ಹಾಗೆ ಚೀನಾ ಎಂಟ್ರಿ ಕೊಡುತ್ತೆ ಅಂತ ಮಾತುಗಳು ಕೂಡ ಕೇಳಿ ಬಂತು. ಆದ್ರೆ ಪರೋಕ್ಷವಾಗಿ ಈಗ ಇವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಇರಾನ್ಗೆ. ಸೊ ಇಂತಹ ಸಂದರ್ಭದಲ್ಲಿ ಮತ್ತೆ ಎಲ್ಲಾದ್ರೂ ಶಾಂತಿ ಕದಡುವಂತ ಪ್ರಯತ್ನ ನಡೆಸಿದ್ರೆ, ಮತ್ತೆ ಏನಾದ್ರೂ ಇದೇ ಯುದ್ಧ ಮುಂದುವರ್ಕೊಂಡು ಹೋದ್ರೆ ಮಧ್ಯಪ್ರಾಚ್ಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗತ್ತೆ. ಕೇವಲ ಒಂದು ಯುದ್ಧದಿಂದ ಎರಡು ದೇಶಕ್ಕೆ ಆಗುವಂತಹ ನಷ್ಟ ಅಲ್ಲ, ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ನಷ್ಟ ಆಗತ್ತೆ.